R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ಮತ್ತು ಎಚ್ ಎಸ್ ಟಿ ಆರ್ ಆಕಾಂಕ್ಷಿಗಳಿಗೆ ಒಂದು ಖುಷಿ ಸುದ್ದಿ ಇದೆ. ಆ, ವಯೋಮಿತಿಯಲ್ಲಿ ಮೂರು ವರ್ಷ ಸಡಲಿಕೆಯನ್ನು ಮಾಡಿದ್ದಾರೆ. ಓಕೆ, ಅದೇನು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ನೋಡಿ, ಸಚಿವ ಸಂಪುಟದ ವಿಷಯದ ಮಾಧ್ಯಮ ವಿವರಿಸಲು ಸಚಿವ ಸಂಪುಟದ ಹೆಚ್ಚುವರಿಯಾಗಿ ಟಿಪ್ಪಣಿಗೆ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ನೀವು ಸ್ವಲ್ಪ ಡೇಟನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇವರೇನು ಮಾಡ್ತಾರೆ? ಒಂದು ವರ್ಷದ ಅವಧಿಗೆ ಮೂರು ವರ್ಷಗಳನ್ನು ವಿಸ್ತರಿಸ್ತಾರೆ. ಒಂದು ವರ್ಷದ ಅವಧಿಗೆ ಮಾತ್ರ, ಅಂದರೆ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ತನಕ ಮಾತ್ರ. ಈ ಒಳಗೆ ಯಾವ್ಯಾವೆಲ್ಲ ಅಧಿಸೂಚನೆಗಳು ಬರ್ತವೆ, ಅವುಗಳಿಗೆ ಮಾತ್ರ ಏನು ಮಾಡ್ತಾರೆ? ಮೂರು ವರ್ಷದ ವಯೋಮಿತಿ ಸಡಿಲಿಕೆಯನ್ನು ಮಾಡ್ತಾರೆ. ನಾವು ಇತಿಹಾಸವನ್ನು ನೋಡೋಣ. ಇತಿಹಾಸ ಅಂತಂದರೆ ಎರಡು ಮೂರು ವರ್ಷಗಳ ಹಿಂದೆ ಏನು ನಡೆದಿತ್ತು, ಅದಕ್ಕೆ ಸಂಬಂಧಪಟ್ಟಂಗೆ ತಾವು ನೋಡ್ಬೋದು. ಇಲ್ಲಿ ಕೋವಿಡ್ ಸಂದರ್ಭದಲ್ಲಿಯೂ ಸಹಿತ ಅವರು ಏನು ಮಾಡ್ತಾರೆ ಅಂತಂದರೆ, ಒಂದು ವರ್ಷದ ಅವಧಿಗೆ ಮಾತ್ರ ಎರಡು ವರ್ಷ ಸಡಿಲಿಕೆ ಕೊಡ್ತಾರೆ. ಯಾರು? ಬಿ ಜೆ ಪಿ ಸರ್ಕಾರ ಇದ್ದಾಗ ಅವ್ರು ಏನು ಮಾಡ್ತಾರೆ? ಒಂದು ವರ್ಷ ಏನೇ ನೋಟಿಫಿಕೇಶನ್ ಆದರೂ ಎರಡು ವರ್ಷ ಸಡಿಲಿಕೆ ಕೊಡುವ ಅನ್ನುವಂಥ ಒಂದು ನಿರ್ಧಾರವನ್ನು ಮಾಡ್ತಾರೆ. ಯಾಕಂತಂದರೆ ಕೊರೋನಾದಿಂದಾಗಿ ಏನೂ ಕಾಲ್ ಮಾಡಿರೋದಿಲ್ಲ. ಅವಾಗ ಏನಾಗುತ್ತೆ ಅಂತಂದರೆ, ತಮಗೆ ಗೊತ್ತಿದೆ, ಆ, ಮೊದಲು ಏಜು ಎಷ್ಟಿತ್ತುಪ್ಪ ಅಂತಂದರೆ, ಇದು ಪಿ ಯು ನೋಟಿಫಿಕೇಷನ್ ಇದು. ಓಕೆ, ಎರಡು ಸಾವಿರದ ಹ- ಹದಿನೈದು, ಹದಿನಾರು, ಹದಿನೇಳರ ಅವಧಿಯ ಒಂದು ನೋಟಿಫಿಕೇಷನು. ಜನರಲ್ ಮೆರಿಟ್ಗೆ ನಲವತ್ತು ಏಜ್ ಇತ್ತು. Two A, two B, three A, three ಬಿಗೆ ನಲವತ್ತ ಮೂರು ವರ್ಷ ಇತ್ತು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗದವರಿಗೆ ನಲವತ್ತೈದು ವರ್ಷ ಇತ್ತು. ಇದನ್ನು ಸ್ವಲ್ಪ ನೆನಪಿಟ್ಕೊಳ್ಳಿ. ಓಕೆ, ಇಲ್ಲೇನಾಗುತ್ತೆ? ಈ ಒಂದು ನೇಮಕಾತಿ ಲೆಟರ್ ಪ್ರಕಾರ, ಇದೇನು ಆರ್ಡರ್ ಕೊಟ್ಟಿದ್ದಾರಲ್ಲ, ಇದ್ರ ಪ್ರಕಾರ ಅವ್ರೇನು ಮಾಡ್ತಾರೆ? ಮೊದಲ ಬಾರಿಗೆ ಮಾತ್ರ, ಮೊದಲ ಬಾರಿಗೆ ಮಾತ್ರ, ಈ ಶಬ್ದನ ಭಾಳ ನೆನ್ಪಿಟ್ಕೋಬೇಕು, ಮೊದಲ ಬಾರಿಗೆ ಮಾತ್ರ. ಅವಾಗೇನಾಗುತ್ತೆ? ಜಿ ಪಿ ಟಿ ಕಾಲ್ ಮಾಡ್ತಾರೆ. ಕೊರೋನಾ ನಂತರದಲ್ಲಿ ಜಿ ಪಿ ಟಿಯನ್ನು ಕಾಲ್ ಮಾಡ್ತಾರೆ. ಅವಾಗೇನು ಹೇಳಿರ್ತಾರೆ ಅವರು? ಆ, ಮೊದಲ ಬಾರಿಗೆ ಮಾತ್ರ ಎರಡು ವರ್ಷ ವಿಸ್ತರಿಸಲಾಗಿದೆ ಅಂತ ಕೊಡ್ತಾರೆ. ಆವಾಗೇನಾಗುತ್ತೆ? ಇವರಿಗೆ ಜನರಲ್ ಮೆರಿಟಿಗೆ ನಲವತ್ತು ವರ್ಷ ಇತ್ತು, ಅವಾಗ ಇವರು ನಲವತ್ತೆರಡು ಆಗುತ್ತೆ. Two A, two B, three A, three ಬಿದವರಿಗೆ ನಲವತ್ತ್ಮೂರು ವರ್ಷ ಇತ್ತು. ಓಕೆ, ನಲವತ್ತ್ಮೂರು ಇತ್ತು. ನೆಕ್ಸ್ಟ್ ಏನಾಗುತ್ತದೆ? ನಲವತ್ತೈದು ವರ್ಷ ಆಗುತ್ತೆ. ನೆಕ್ಸ್ಟು ಪ್ರವರ್ಗ ಒಂದು ಕೆಟಗರಿ ಎಸ್ ಸಿ ಎಸ್ ಟಿದವರಿಗೆ ನಲವತ್ತ ಐದು ವರ್ಷ ಇತ್ತು, ನಲವತ್ತೇಳು ಆಗುತ್ತೆ. ಅಂದರೆ ಇದೇನಾಗುತ್ತೆ? ಎರಡು ವರ್ಷ ಹೆಚ್ಚು ಮಾಡ್ತಾ ಬರ್ತಾರೆ. ಇದು ಒಂದು ಅವಧಿಗೆ ಮಾತ್ರ ಮತ್ತು ಫಸ್ಟ್ ಕೊರೋನಾ ನಂತರದ ಫಸ್ಟ್ ನೇಮಕಾತಿ ಆಗಿರೋದ್ರಿಂದ. ಓಕೆ, ಹೀಗಾಗಿ ಎರಡು ವರ್ಷ ಸಡಲಿಕೆ ಬರುತ್ತೆ. ಇದು ಮುಂದೆ ಇರೋದಿಲ್ಲ. ಜಿ ಪಿ ಟಿಗೆ ಮತ್ತೆ ಇಷ್ಟು ಇರೋದಿಲ್ಲ. ಮತ್ತೆ ಇದೇ ನಲವತ್ತು, ನಲವತ್ತ್ಮೂರು, ನಲವತ್ತೈದೇ ಇರುತ್ತೆ. ಇಷ್ಟು ಎಕ್ಸ್ಟೆನ್ಷನ್ ಇರೋದಿಲ್ಲ. ಈಗ ಸರ್ಕಾರ ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಮಾಡಿದ್ದಾರೆ ಅಂತಂದರೆ, ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ತಾವು ನೋಡ್ಬೋದು, ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಗರಿಷ್ಠ ವಯೋಮಿತಿಯನ್ನು ಮೂರು ವರ್ಷ ಹೆಚ್ಚಿಸಲು ಒಂದು ಬಾರಿಗೆ ಮಾತ್ರ, ಒಂದು ವರ್ಷದ ಅವಧಿಗೆ. ಅಂದರೆ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಇಲ್ಲಿ ನಡೆಯುವಂಥ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಅವಧಿಗೆ ಮಾತ್ರ ಬರುತ್ತೆ. ಇಲ್ಲಿ ಇಷ್ಟು ನೋಡಿರಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರ ಅವಧಿಯಲ್ಲಿ ಎರಡು ಬಾರಿ ಎರಡು ಬಾರಿ ಪಿ ಯು ನೇಮಕಾತಿ ಆಗಿತ್ತು ಅಂತಂದರೆ, ಇದರಲ್ಲಿ ಮೊದಲ ಬಾರಿಗೆ ಯಾವುದು ಪಿ ಯು ನೇಮಕ ಆಗುತ್ತಲ್ಲ, ಅವರಿಗೆ ಮಾತ್ರ ಮೂರು ವರ್ಷ ಕನ್ಸೆಷನ್. ಮತ್ತು ಇದೇ ವರ್ಷ ಇನ್ನೊಂದು ನೇಮಕಾತಿ ಆ ಅದೇ ಸಬ್ಜೆಕ್ಟ್ ಮೇಲೆ, ಅಂದರೆ ಅದೇ ಪಿ ಯು ಪಿ ಯು ಇಲಾಖೆಯಲ್ಲೇ ಮತ್ತೆ ನೇಮಕಾತಿ ಆದರೆ ಅದಕ್ಕಿಲ್ಲ, ಮತ್ತೆ ಒಂದು ಬಾರಿಗೆ ಮಾತ್ರ, ಮೊದಲ ಅವಧಿಗೆ ಮಾತ್ರ. ಓಕೆ, ಫಸ್ಟ್ ಟೈಮ್ ಅಷ್ಟೇ ಕಾಲ್ ಮಾಡಿದಾಗ ಮೂರು ವರ್ಷ ವಯೋಮಿತಿಯನ್ನು ಅವರು ಹೆಚ್ಚು ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಡೈರೆ ಡಿಶ್ ನೇರವಾಗಿ ಕೊಟ್ಟಿದ್ದಾರೆ. ಹೊರಡಿಸಿದ ಅಧಿಸೂಚನೆ ಈಗ ಈಗಿರೋ ನಿಯಮಗಳ ಪ್ರಕಾರ ಎಲ್ಲ ಪ್ರವರ್ಗದ ಅಭ್ಯರ್ಥಿ ಒಂದು ಬಾರಿಗೆ ಒಂದು ಬಾರಿಗೆ ಅನ್ವಯವಾಗುವಂತೆ ಗರಿಷ್ಠ ವಯೋಮಿತಿಯನ್ನು ಮೂರು ವರ್ಷ ಸಡಲಿಕೆ ಮಾಡಲಾಗಿದೆ. ಅಂದರೆ ಈಗೇನಾಗುತ್ತೆ, ನಮ್ಮದು ಮೊದಲು ನಲವತ್ತಿತ್ತು, ಈಗ ಜನರಲ್ ಮೆರಿಟಿಗೆ ಎಷ್ಟಾಗುತ್ತೆ ರೀ? ನಲವತ್ತ ಮೂರು ಆಗುತ್ತೆ. ನಾನು ಇಲ್ಲಿ ಇಲ್ಲಿ ಹೇಳ್ತಾ ಬರ್ತೀನಂತೆ. ಪಿ ಯು ನೇಮಕಾತಿಗೆ ಪಿ ಯು ಇದನ್ನು ತೊಗೊಂಡು ಜನರಲ್ ಮೆರಿಟಿಗೆ ನಲವತ್ತ ಮೂರು ಆಗುತ್ತೆ, ಮೂರು ವರ್ಷ ಎಕ್ಸ್ಟೆನ್ಷನ್ ಇದೆ. ಇದಕ್ಕೆ ನಲವತ್ತ ಆರು ಆಗುತ್ತೆ, two A two B three A three ಬಿದವರಿಗೆ. ಇವ್ರಿಗೇನಿದೆ, S C S T category ಬಂದವರಿಗೆ ನಲವತ್ತೆಂಟು ವರ್ಷಗಳಾಗ್ತವೆ. ಅಂದರೆ ಮೂರು ವರ್ಷ ಸಡಲಿಕೆ ಆಯಿತು. ಇದು ಮೊದಲ ಬಾರಿಗೆ, ಓನ್ಲಿ ಒನ್ ಟೈಮ್. ಅದು ಏನಿದೆ, ಆ ಒಂದು ವರ್ಷದ ಅವಧಿಯಲ್ಲಿ ಎರಡು ಸಾವಿರದ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇದರೊಳಗೆ ಕಾಲ್ ಮಾಡಬೇಕು. ಫಸ್ಟ್ ಟೈಮ್ ಮಾತ್ರ, first time first time call ಮಾಡಬೇಕು. ಆವಾಗ ಮಾತ್ರ ಇಷ್ಟು ಏಜ್ ಎಕ್ಸ್ಟೆನ್ಷನನ್ನು ಮಾಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಭಾಳಷ್ಟು ಆಕಾಂಕ್ಷಿಗಳಿಗೆ ಕಾಲ್ ಮಾಡಿರಲಿಲ್ಲ, ವಯೋಮಿತಿ ಅಂಚಿನಲ್ಲಿ ಇರುವಂಥವ್ರು ಭಾಳಷ್ಟು ಜನ ಇದ್ದರು. ಇವರಿಗೆ ಇದೊಂದು ಖುಷಿ ಸುದ್ದಿ. ಮತ್ತು ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಅಂತ ಬರುತ್ತೆ. ಗ್ರೂಪ್ ಬಿಯಲ್ಲಿ ಬರುವಂಥ ಹುದ್ದೆಗಳು ಯಾವುದು, ಗ್ರೂಪ್ ಸಿಯಲ್ಲಿ ಬರುವಂಥ ಹುದ್ದೆಗಳು ಯಾವುದು ಅನ್ನೋದನ್ನು ನಾನು ಡೀಟೇಲಾಗಿ ಕೊಡ್ತಾ ಬರ್ತೇನೆ ಅಂತ. ಯಾಕಂದರೆ ಕೆ ಪಿ ಎಸ್ ಸಿದವರು ಮಾಡಿರಲಿಲ್ಲ ಇದನ್ನು, ಹೀಗಾಗಿ ಅವರು group B group group C ಅಂತ ಕೊಟ್ಟುಬಿಟ್ಟಿದ್ದಾರೆ ಈಗ. ಹೀಗಾಗಿ ಇದರದ್ದೇನು ಕೆ ಪಿ ಎಸ್ ಸಿದ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಮೊನ್ನೆ ಮೊನ್ನೆ ನಡೆದಂಥ ಪಿ ಡಿ ಒದಲ್ಲೂ ಅನ್ಯಾಯ ಆಗಿದೆ ಭಾಳಷ್ಟು ಜನರಿಗೆ. ಇದನ್ನೇ ಒಂದು ಮೂರು ಮೂರು ತಿಂಗಳ ಹಿಂದೆ ಮಾಡಿದರೆ ಭಾಳಷ್ಟು ಜನ ಪಿ ಡಿ ಒ ಮತ್ತು ಪಿ ಡಿ ಒಗೆ ಅರ್ಜಿಯನ್ನು ಹಾಕ್ತಿದ್ರು. ಅಲ್ಲಿಯೂ ಸಹಿತ ವಯೋಮಿತಿಯಿಂದ ಭಾಳಷ್ಟು ಜನರು ವಂಚಿತರಾಗಿದ್ದರು. ಓಕೆ, ಆದರೂ ಸಹಿತ ಇದೊಂದು ಒಳ್ಳೆಯ ನಿರ್ಧಾರವನ್ನು ಸರ್ಕಾರ ಕೈಗೊಂಡಿದೆ. Okay, thank you.